ಓಯ್, ಎಲ್ಲರೂ ಆರಾಮಿದ್ರಂದ್ರು. ಕಡೆಗೆ ಮತ್ತೇನು ಕತೆ? ಮಳೆಗಾಲ ಸಾಕಾ? ಅಡ್ಡಿಲ್ಯಾ? ಹ್ಞೂ, ಅದು ಯಾವ ನಮೂನಿ ಮಳೆ ಅಂದರೆ ಇವತ್ತೇ ಒಂದು ಹನಿ ಸೂರ್ಯ ಕಣ್ಣಿಗೆ ಕಂಡಂಗೆ ಆದ ಅಲ್ದಾ? ಎಷ್ಟು ದಿವಸ ಆಗಿತ್ತು ಸೂರ್ಯನ ನೋಡ್ದೆಯಾ? ಮಳೆ ಮಳೆ ಗಾಳಿ ಅಂದರೆ ಅಚ್ಚಿಚ್ಚೆ ಮನೆ ಸುದ್ದು ಗೊತ್ತಾಗ್ತಿತ್ತಿಲ್ಲ. ಅಚ್ಚಿಚ್ಚೆ ಮನೆಯವೆಲ್ಲ ಇದ್ವಾ ಇಲ್ಲ ಹೇಳಿ ಈಗ ಹೋಗಿ ನೋಡ್ಕೆ ಬಂದು ಎಲ್ಲ ಆರಾಮಿದ್ದ. ಹಾಂ, ಕಡೆಗೆ ಇದೇ ತಿಂಗಳ ಈಗ ನಾಡ್ದಿಗೆ ಬಾ ಆದಿತ್ಯವಾರ ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರಿಗೆ ಹೋಪನ ಹೆಂಗೆ ಹೇಳಿ ನಿಂಗಳತ್ರೆಲ್ಲ ಹನಿ ಕರಿಯಾಣ ಮಾಡಲು ಬಂದಿದ್ದಾನು. ಹಾಂ, ಅವತ್ತು ಅಲ್ಲಿ ನಮ್ಮ ಹವ್ಯಕರದ್ದು ಒಂದು ಸಭಾಭವನ ಇದ್ದಡ, ಅಲ್ಲಿ ಪ್ರತಿಬಿಂಬ ಹೇಳಿ ಒಂದು ಕಾರ್ಯಕ್ರಮ ಮಾಡ್ತಾಳತ್ತು. ಅದಕ್ಕೆ ನನ್ನ ಹತ್ರ ಜಾನ್ಚಿಕ್ಕಿ ನೀನು ಬಪ್ಪದಯ್ಯ ಹೇಳಿ ಹೇಳಿದ್ದ. ಹಾಂ, ನಾನು ಒಬ್ಬನೇ ಹೋಗ್ದೆ ಅಂತದ್ದು ಎಲ್ಲ ಸೇರ್ಕೊಂಡು ಹೋಪನ, ನಮಗೂ ಹನಿಯ ಹೊತ್ತು ಕಳ್ದಂಗೆ ಆಗ್ತಲಿ ಹೇಳಿ ನಿಂಗಳ ಹತ್ರ ಎಲ್ಲ ಹೇಳಿಕೊಪ್ಪನ ಹೇಳಿ ಬಂದು. ಹಾಂ, ಎಂತ ತೋಟ ತೋಟ ಮನೆ ತೋಟ ಮನೆ ಅದೇನು ನಾವು ಹುಟ್ಟಕ್ಕಿದ್ರೆ ತಂದಾಜಿಲೆ ಹೋಪಕ್ಕೆ ತಗೊಂಡೋಗಿ ಆಗ್ತಿಲ್ಲ ತಗೊಳ್ಳಿ, ಮಧ್ಯಾಹ್ನ ನಾಲ್ಕು ದಿವಸ ಇರ್ತು ಅದು, ಎಲ್ಲಿ ಓಡಿ ಹೋಗ್ತಿಲ್ಲ. ಹಾಂ, ಇನ್ನು ಅಷ್ಟಕ್ಕೂ ಮಿಕ್ಕಿ ಅಪ್ಪದಾಗ್ತು ಹೋಪದ ಹೋಗ್ತು, ನಮ್ಮ ಹತ್ರ ಏನು ತಡಿಯಲ್ಲ ಆಗ್ತಿಲ್ಲ ಅಲ್ದ. ಹಾಂ, ಒಂದು ನಾಲ್ಕು ದಿವಸ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗಿ ಒಂದು ಹನಿ ಮನಸ್ಸಿಗೆ ಖುಷಿ ಪಟ್ಕೊ ಬಪ್ಪನ ಅಡ್ಡಿಲ್ಲ ಅಲ್ದ. ಹಾಂ, ಕಡೆಗೆ ಅದ ಪುಟಿ ಕೂಸು ಅವು ಟಿ ವಿಲೆಲ್ಲ ಬತ್ತಿತ್ತಲ್ಲಿ ಹಾಡು ಹಾಡು ಹಾಡ್ಕೊತಾ ದಿಯಾ ಹೇಳೋದು ಅದು ಬೇರೆ ಬರ್ತಾ ಇದ್ದಡ. ಹಾಂ, ಅದನ್ನು ನೋಡ್ಕೆ ಅಪ್ಪನ ನಾವು ಹನಿ ಮಾತಾಡ್ಸ್ಕೆ ಅಪ್ಪನ ಅಲ್ದ. ಕಡೆಗೆ ಎನ್ ಮನೆ ಹೊಸುಮತ್ತಿದ್ದಲ್ಲಿ ಎನ್ ಗೆಳತಿ ಅದ್ರ ಹತ್ರ ಬಪ್ಪಲು ಹೇಳಿದ್ದೆ, ಅದು ಬತ್ತು. ಬನ್ನಿ ನಿಂಗನು ಎಲ್ಲರೂ ಬನ್ನಿ, ಹೋಗಿ ಒಂಚೂರು ಮನ್ಸಿಗೆ ಖುಷಿ ಪಟ್ಕೊಂಡು ನಮ್ಮ ಮಜ್ಜಿಗೆ ಪ್ರಜಾ ಅಪ್ಪವಳಿ ಕತೆ ಅಲ್ಲೂ ಹೇಳ್ಕೆ ಅಪ್ಪನ ಅಲ್ದಾ. ಎಲ್ಲರೂ ಬತ್ತಿ ಅಲ್ದಾ? ಹಾಂ, ಅಷ್ಟು ಜನ ಬನ್ನಿ. ನಿಂಗಳ ಅಚ್ಚಿಚ್ಚ ಮನೆ ಎಲ್ಲ ಅತ್ತಿಗೆ ಕಗು ಎಲ್ಲ ಹೇಳ್ಬಿಡಿ, ಎಲ್ಲ ಸೇರಿ ಹೋಗಿ ಒಂದು ನಾಲ್ಕು ದಿವಸ ಒಳ್ಳೆ ಖುಷಿ ಪಟ್ಕೊ ಬಪ್ಪನ ಅಲ್ದಾ. ಅಯ್ಯೋ ಮಳೆ ಬಂತು ಮತ್ತೆ, ನಾ ಹೋಗ್ತಿ ಹಂಗಾರೆ, ಇದೇ ಕಾರ್ಯ ಬಂದ್ಬಿಡಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ ದಿಯಾ ಹೆಗ್ಡೆ. ಇದೇ ಇಪ್ಪತ್ತೆಂಟನೇ ತಾರೀಕು ಅಂದ್ರೆ ಬರ ಭಾನುವಾರ ಅಖಿಲ ಹವ್ಯಕ ಮಹಾಸಭಾದವರು ಬೆಂಗಳೂರಿನ ಮಲ್ಲೇಶ್ವರಮಲ್ಲಿರೋ ಹವ್ಯಕ ಭವನದಲ್ಲಿ ಪ್ರತಿಬಿಂಬ ಅನ್ನೋ ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದ. ಅವತ್ತಿನ ದಿನ ಸಾಂಸ್ಕೃತಿಕ ಸೌರಭ ಅಂತ ನಮ್ಮ ಹವ್ಯಕ ಪ್ರತಿಭೆಗಳಿಗಾಗಿ ಸಾಂಸ್ಕೃತಿಕ ಸ್ಪರ್ಧೆ, ಮನರಂಜನಾ ಕಾರ್ಯಕ್ರಮ ಎಲ್ಲ ಇಟ್ಕೊಂಡ. ಆ ಕಾರ್ಯಕ್ರಮಕ್ಕೆ ನಾನು ನಿಮ್ಮೆಲ್ಲರನ್ನ ಹಾಡಿ ರಂಜಕ್ ಬರ್ತಾ ಇದ್ದಿ. ಹಾಸ್ಯ ಮಾಡಿ ನಗ್ಸಕ್ಕೆ ಅಂತ ಮಮತಕ್ಕ ಅಂದ್ರೆ ಜಾನ್ಚಿಕ್ಕಿ ಬರ್ತಾ ಇದ್ದ. ಹಂಗಾಗಿ ಯಾರು ತಪ್ಸಡಿ, ಸ್ಕೂಲ್ ಇದ್ದು ಆಫೀಸ್ ಇದ್ದು ಅಂತ ಟೆನ್ಷನ್ ಮಾಡ್ಕೊಳ್ಳೋದ್ ಬೇಡ. ಎಂತಕ್ಕೆ ಅಂದ್ರೆ ಅದು ಭಾನುವಾರ. ಎಲ್ರು ಮುದ್ದಾಂ ಬನ್ನಿ, ಎಲ್ರು ಸೇರಿ ಹಾಡೋಣ, ಕುಣಿಯೋಣ, ನಗನ, ಎಂಜಾಯ್ ಮಾಡೋಣ. ಟಾಟಾ.